एवढी ती लाईन करो, एवढी ती लाईन करो। आपण काय करायचं मालूम का?
Side, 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 उभे मूर्ती मार सर। चार माणस मूर्ती पांडो। ठीक है। बापू, आवा।
ओम।
काय गाणे जसं का आपण समाज बाबतीत करो शेवडी शेवडी हिंडत।
मनोबुद्ध्यहंकार चित्तानि नाहं न च श्रोत्र जिह्वे न च घ्राणो भूमिर्न तेजो न वायु चिदानन्दरूप शिवोऽहं। वायुर्न वा सप्त धातुर्न वा पञ्चकोश न वाक्पाणिपादं न चोपस्थपायु चिदानन्दरूप।
ಈಗಿನ ಕೆಲವೊಂದು ಮಕ್ಕಳು ತಮ್ಮಲ್ಲಿ ಒಂದು ಒಳ್ಳೆಯ ಭಾವನೆಯನ್ನು ಇಟ್ಕೊಂಡು ನಮ್ಮ ಸಮಾಜ ಎಲ್ಲ ಸಹಕಾರದೊಂದು ಏನಪ್ಪ ಅಂದ್ರೆ ಇದು ಭವ್ಯವಾದ ಏನಪ್ಪ ಅಂದ್ರೆ ಇದು ಗುಡಿ ನಿರ್ಮಾಣ ಆಗ್ಯದ. ಇದು ಗುಡಿ ನಿರ್ಮಾಣ ಆಗಬೇಕಾದ್ರೆ ಅದರಿಂದ ಸಾಕಷ್ಟು ಕಷ್ಟ ಇರ್ತಾವ. ಆದರೂ ಅವರು ಏನೂ ತಮ್ಮ ತಲೆಗೆ ಹಾಕಲಾರ್ದೆ ಕೆಲವೊಂದು ಅನುದಾನ ಆಗಲಿ, ತಮ್ಮ ವೈಯಕ್ತಿಕ ಆಗಿ ಎಲ್ಲ ರೀತಿಯಿಂದ ಇದು ಏನಪ್ಪ ಅಂದ್ರೆ ಇದು ಗುಡಿಯನ್ನು ನಿರ್ಮಾಣ ಮಾಡ್ಯಾರ. ಅವರಿಗೆ ಬರುವ ದಿನಗಳೊಳಗೆ ಒಳ್ಳೆಯದಾಗಲಿ. ಜೊತೆಗೆ ನಮ್ಮ ಸಮಾಜದ ಎಲ್ಲ ಹಿರಿಯರಿಗೂ, ಅಕ್ಕ ತಂಗಿಯರು, ತಾಯಂದಿರಿಗೂ, ಎಲ್ಲರಿಗೂ ಗಜಾನಂದ ಒಳ್ಳೆಯ ಮಾರ್ಗ ಕೊಟ್ಟು ಒಳ್ಳೆತನ ನಡಲಿಕ್ಕೆ ಆಶೀರ್ವಾದ ನೀಡಲೆಂದು ಈ ಸಂದರ್ಭ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಪ್ರಾಸ್ತಾವಿಕ ಹಿತನುಡಿಯನ್ನು ಹೇಳಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ.ಎಲ್. ಚವ್ಹಾಣ್ ಸರ್ ಅವರಿಗೆ ಅನಂತ ಅನಂತ ನಮನಗಳು. ಈಗ ಸುಜ್ಞಾನವನ್ನು ನೀಡುವಂತಹ ಈ ಒಂದು ಜ್ಯೋತಿಯ ಸಂಕೇತ. ಓಂ ಸಹನಾವವತು ಸಹನೌ ತೇಜಸ್ವಿನಾವಧೀತಮಸ್ತು. ಓಂ ಶಾಂತಿ ಶಾಂತಿ ಶಾಂತಿ. ಕನ್ನಾಳ ಗ್ರಾಮದ
ಸಮರ್ಪಣೆಯನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ನಿಮ್ಮೆಲ್ಲರ ಆಗಿರುವಂತ, ಹಾಗೆ ನಮ್ಮ ತುಳಸಿಗಿರೀಶ್ ಫೌಂಡೇಶನ್ನ ಅಧ್ಯಕ್ಷರು ಆಗಿರುವಂತ, ತಾಂಡದ ಹಿರಿಯರಾಗಿರುವಂತ ಸನ್ಮಾನ್ಯ ಶ್ರೀ ಮೋಹನದ ಉದ್ಘಾಟನೆಯನ್ನು ನೆರವೇರಿಸಿದಂತ ನಮ್ಮ ನಿಮ್ಮೆಲ್ಲರ
ಡಾಕ್ಟರ್ ಸುರೇಶ್ ಚವ್ಹಾಣ್ ಅವ್ರ ಬಂದು ರಮೇಶ್ ಚವ್ಹಾಣ್ ಸರ್, ಯೋಗೇಶ್ ಅಣ್ಣಾರಾವ್ ನಾಯಕ್.
ಅಶೋಕ್ ಚವ್ಹಾಣ್, ಪ್ರೇಮಾಬಾಯಿ ವಾಚು, ಡಾಕ್ಟರ್ ಪ್ರಿಯಾ ಜಗದೀಶ್ ನಾಯ್ಕ್ ಧಾರವಾಡ, ಚವ್ಹಾಣ್. ನವನೀತ ಧನ್ಸಿಂಗ್, ಶ್ರೀನಿವಾಸ್ ಧನ್ಸಿಂಗ್ ಚವ್ಹಾಣ್ ಮಂಟಪ. ಯಾರಾದ್ರೂ ನೀವು ಬಂದಿರಪ್ಪ ಅಂದ್ರೆ ಇಲ್ಲಿ ವೇದಿಕೆ ಮೇಲೆ ಬರ್ಲಿಕ್ಕೆ ನಾನು ತಮ್ಮನ್ನು ವಿನಂತಿ ಮಾಡ್ಕೊ. ಶ್ರೀಮತಿ ಜಮಲಾಬಾಯಿ ಮೋತಿಲಾಲ್ ಚವ್ಹಾಣ್. ಬನ್ನಿ ಹಂಗೆ ಜಲ್ದಿ. ವೇದಿಕೆ ಮೇಲೆ ಬರ್ಲಿ ಅಂತ ಕೇಳಾಕತ್ತೀನಿ.
ಕಾಕಾ.
ಚಿಂಚಗೇರಿ. ಜೈ ಹನುಮಾನ್ ಪ್ರೌಢಶಾಲೆ ಮುಖ್ಯ ಗುರುಗಳು ಬರಬೇಕು. IP Hadimani sir ಬರಲಿಲ್ಲ, MB brother ಬರಲಿಲ್ಲ.
ಮಾಡ್ತಾ ಇದ್ದಾರೆ. ವಿಘ್ನ ವಿನಾಶಕ ವಿಘ್ನೇಶ್ವರನ ದೇವಸ್ಥಾನ ನಿರ್ಮಾಣ ಅಂದ್ರೆ ಅಷ್ಟು ಸುಲಭವಾದ ಕಾರ್ಯಕ್ರಮ ಅಲ್ಲ. ಹಲವಾರು ವಿಘ್ನಗಳು ಬರ್ತದೆ, ಅವುಗಳನ್ನೆಲ್ಲ ಮೆಟ್ಟಿ ನಿಂತು ವಿಘ್ನೇಶ್ವರನಿಗೆ ಸವಾಲು ಹಾಕಿ ಅಂದು ಯುವಕರಾಗಿ ತೆಗೆದುಕೊಂಡಂಥ ನಿರ್ಣಯಕ್ಕೆ ಇವತ್ತೊಂದು ಸಾಕಾರಗೊಳ್ತಾ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದಂತಹ, ಈ ಒಂದು ಹೋರಾಟದ ಪರ್ವದಲ್ಲಿ ಜೊತೆಯಾಗಿ ಸಾಗಿದಂತಹ ಅಂದಿನ ಯುವಕರು, ಇಂದಿನ ಹಿರಿಯರು, ಮಾರ್ಗದರ್ಶಕ ಎಲ್ರಿಗೂ ನನ್ನ ಹೃದಯಪೂರ್ವಕ ವಂದನೆ, ಅಭಿನಂದನೆ ಸಲ್ಲಿಸ್ತೇನೆ. ಯಾವಾಗ ನಮ್ಗೆ ಸಂಸ್ಕಾರ ಸಿಗ್ತದೋ, ಶಿಕ್ಷಣ ಸಿಗ್ತದೋ, ಆವಾಗ ಪ್ರಮುಖ ವಾಹಿನಿಯಲ್ಲಿ ಸೇರಿ ನಾವು ಕೂಡ ಒಂದು ಸಮಾನತೆಯ ಒಂದು ಹಕ್ಕನ್ನ ಪ್ರತಿಪಾದಿಸಲು ಸುಲಭ ಆಗ್ತದೆ ಅನ್ನೋ ಮಾತನ್ನ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಆ ನಿಟ್ಟಿನಲ್ಲಿ ಈ ತಾಂಡದ ಹಿರಿಯರು ಅತ್ಯಂತ ಸೂಕ್ತವಾದ ಮಾರ್ಗದರ್ಶನ ನೀಡಿ ಒಂದು ಭಕ್ತಿಯ ಮಾರ್ಗದಲ್ಲಿ ತಾಂಡಾದ ಯುವಕರನ್ನ ನಡೆಸ್ತಾ ಇರೋದು ತುಂಬಾ ಸಂತೋಷ. ಅವ್ರಿಗೆ ಎಷ್ಟು ಅಭಿನಂದನೆ, ವಂದನೆ ಹೇಳಿದ್ರು ಕೂಡ ಕಡಿಮೆ ಅಂತ ನನ್ನ ಇಚ್ಛೆ ಪಡ್ತೇನೆ. ಇಂತಹ ಒಂದು ಭಕ್ತಿಯ ಕಾರ್ಯಕ್ರಮಗಳು ನಮ್ಮ ಧರ್ಮವನ್ನ ಪ್ರಚುರಪಡಿಸುವಂತಹ, ಧರ್ಮವನ್ನ ಬಿಂಬಿಸುವ, ನಮ್ಮ ಆಚಾರ ವಿಚಾರಗಳನ್ನ ಮುಂದಿನ ಪೀಳಿಗೆಗೆ ತೆಗೆದುಕೊಂಡು ಹೋಗುವಂತಹ ಒಂದು ಅವಕಾಶಗಳನ್ನ ತಾವೆಲ್ಲರೂ ಅತ್ಯಂತ ಸೂಕ್ತವಾಗಿ ಅದನ್ನ ಬಳಕೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಆತ್ಮೀಯ ಬಂಧುಗಳೇ, ಒಂದು ವಿನಂತಿ, ಧರ್ಮೋ ರಕ್ಷತಿ ರಕ್ಷಿತಃ ಅಂತಾರೆ. ನಮ್ಮ ನಮ್ಮ ಧರ್ಮ ರಕ್ಷಣೆಗೆ ನಾವೇ ನಿಲ್ಬೇಕು, ಬೇರೆ ಯಾರೂ ಬರೋದಿಲ್ಲ. ಆ ನಿಟ್ಟಲ್ಲಿ ನಮ್ಮ ಧರ್ಮದ ಮೇಲೆ ಆಗುತ್ತಿರುವಂತಹ ಅನಾಚಾರ, ಅತ್ಯಾಚಾರ, ದುಷ್ಟ ಶಕ್ತಿಗಳ ಒಂದು ಪ್ರಭಾವನ ತಡೆಗಟ್ಟೋಕ್ಕೋಸ್ಕರವಾಗಿ ನಾವೆಲ್ಲರೂ ಕಂಕಣಬದ್ಧ ನಿಂತ್ಕೊಂಡು ನಮ್ಮ ನಮ್ಮ ಧರ್ಮದ ಆಚಾರ ವಿಚಾರಗಳನ್ನ, ಭಾಷೆಯ ಭೂಷಣಗಳನ್ನ, ಇವುಗಳನ್ನ ನಾವು ಸಂರಕ್ಷಿಸಿಕೊಂಡು ಮುಂದಿನ ಪೀಳಿಗೆಗೆ ತೆಗೆದುಕೊಂಡು ಹೋಗುವಂತಹ ಒಂದು ಬಹುತರವಾದ ಜವಾಬ್ದಾರಿ ನಮ್ಮ ಮೇಲಿದೆ. ಇಷ್ಟು ದಿನ ಯಾವುದೇ ಒಂದು ಭಾವನೆಗಳನ್ನ ಬರ್ತಾ ಇದ್ದೀವಿ, ಬರ್ತಾ ಬರ್ತಾ ನಮ್ಮ ಆಚಾರ ವಿಚಾರಗಳಲ್ಲಿ ಹಲವಾರು ವಿಚಾರಗಳ ಒಂದು ಮಿಶ್ರಣವಾಗಿ ನಾವು ನಮ್ಮತನವನ್ನ ಕಳೆದುಕೊಂಡು ಎಲ್ಲೋ ಹೋಗ್ತಾ ಇರುವಂತಹ ಒಂದು ಭಾವನೆ ನಮ್ಮಲ್ಲಿ ಕಾಡ್ತಾ ಇದೆ. ಆ ನಿಟ್ಟಲ್ಲಿ ಹಿರಿಯರು ಎಲ್ಲರೂ ಸೇರಿಕೊಂಡು ನಮ್ಮ ಆಚಾರ ವಿಚಾರಗಳನ್ನು ಉಳಿಸಿಕೊಂಡು, ಬೆಳೆಸಿಕೊಂಡು ಭಾಷಾ ಭೂಷಣಗಳಿಗೆ ನಾವು ಹೆಚ್ಚಿನ ಒತ್ತನ್ನು ಕೊಟ್ಟದ್ದಾದ್ರೆ ನಮ್ಮ ಒಂದು ಸಮೃದ್ಧವಾದ ಅತ್ಯಂತ ವೈಭವಪೂರಿತ ಸಂಸ್ಕೃತಿಯನ್ನ ಮುಂದಿನ ಒಂದು ಪೀಳಿಗೆಗೆ ನೀಡಲಾಗ್ತದೆ. ಆ ನಿಟ್ಟಲ್ಲಿ ನಾವೆಲ್ಲರೂ ಸನ್ನದ್ಧರಾಗೋಣ, ಆ ರೀತಿಯಲ್ಲಿ ನಾವು ಕಾರ್ಯರೂಪಕ್ಕೆ ತರೋಣ ಅಂತ ಹೇಳ್ತಾ ಅವಕಾಶ ನೀಡಿದಂತಹ ಯಾವತ್ತು ಶಾಂತಿನಗರ ಕನ್ನಾಳದ ಅತ್ಯಂತ ಭಕ್ತಿ ಭಾವದಿಂದ ಈ ಕೆಲಸ ತೊಡಗುವಂತಹ ಎಲ್ರಿಗೂ ನನ್ನ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆ ಸಲ್ಲಿಸ್ತಾ.
ಆ ಗಜಾನನ ದೇವರು ಎಲ್ಲರಿಗೆ ಆರೋಗ್ಯ, ಆಯುಷ್ಯ, ಭಾಗ್ಯ ಕೊಟ್ಟು ಅತ್ಯಂತ ಈ ತಾಂಡ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಇದು ಒಂದು ತಾಂಡ ರೀ ಪೂಜ್ಯರ. ಯಾಕಂದರೆ ಇಲ್ಲಿ ಹನುಮಂತ ದೇವರ ಮಂದಿರ ಇದೆ, ಅಲ್ಲಿ ಬಹಳಷ್ಟು ಅಚ್ಚುಕಟ್ಟಾಗಿ ಪೂಜೆಯನ್ನು ಕೂಡ ಮಾಡ್ತಾರೆ. ಅದೇ ರೀತಿಯಾಗಿ ಈ ತಾಂಡದಲ್ಲಿ ಇವತ್ತು ಗಜಾನನ ಮಂದಿರ ಕೂಡ ಇವತ್ತು ಉದ್ಘಾಟನೆ ಆಗಿದೆ. ಯಾಕಂದರೆ ಬೇರೆ ಬೇರೆ ತಾಂಡಗಳಲ್ಲಿ ನಾವು ನೋಡಿದರೆ ಆಯಿ ಭಾಯ ಗುಡಿ ಅಂತೇಳಿ ಮಾಡಿ ಹೆಚ್ಚಿಗೆ ಆಚರಣೆ ಮಾಡುವಂಥದ್ದು ನಮ್ಮ ಜನ ಸರ್. ಇದೊಂದು ಶಾಂತಿ ನಗರ ಕನ್ನಾಳದ ಒಂದು ವಿಶಿಷ್ಟತೆ ಇವತ್ತು ಈ ಜಿಲ್ಲೆಗೆಲ್ಲ, ಇಲ್ಲಿ ಇಡೀ ರಾಜ್ಯಕ್ಕೆ ಮಾದರಿ ಆಗಲಿ ಅಂತೇಳಿ ಈ ವೇದಿಕೆ ಮುಖಾಂತರ ಆಶಿಸಿ ನನ್ನ